ಬೂತಾಯಿ ಹೇಗಿದೆ ನೋಡಿ, ಭಾರಿ ರುಚಿಯ ಬೂತಾಯಿ ಆಯ್ತು ಇದು. ನೋಡಿ, ಹೊಟ್ಟೆ ಈ ರೀತಿ ದಪ್ಪ ಇರ್ತದೆ, ಇದೊಂಥರ ಮೊಟ್ಟೆ ಬೂತಾಯಿ ಅಂತ ಭಾರಿ ಒಂದು ಟೇಸ್ಟ್.
ಒಂದೇ ಮಸಾಲದಲ್ಲಿ ನೋಡಿ ಎಷ್ಟೆಲ್ಲ ಆಯಿತು ಅಂತ. ಒಂದೇ ಒಂದು ಮಸಾಲದಲ್ಲಿ ಎಲ್ಲ. ಇದಕ್ಕೆ ಮಸಾಲೆ ರೆಡಿ ಮಾಡುವ. ಈಗ ಮೊದಲಿಗೆ ಇಲ್ಲೊಂದು ಬಾಣಲೆ ಇಟ್ಟಿದ್ದೇನೆ. ಅದಕ್ಕೆ ಖಾರಕ್ಕನುಸಾರವಾಗಿ ಮೆಣಸು ಹಾಕೊಳ್ಳಿ. ನಾನಿಲ್ಲಿ 20 ಮೆಣಸು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಹಾಗೇನೊಂದು ನಾನಿಲ್ಲಿ ಅರ್ಧ ಸ್ಪೂನು ಅಷ್ಟು ಹಾಕ್ತೇನೆ, ನೀವು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಮೆಂತೆ, ನನಗೆ ಸ್ವಲ್ಪ ಮೆಂತೆ ಜಾಸ್ತಿ. ಇದು ಮೊದಲು ಫ್ರೈ ಆಗಬೇಕು ಮೆಣಸು ಮತ್ತು ಈ ಕಾಳು ಮೆಣಸು ಮತ್ತು ಮೆಂತೆ. ಈಗ ನೋಡಿ, ಬಣ್ಣ ಚೇಂಜ್ ಆಯಿತು ಮೆಂತೆದು. ಮೆಂತೆ ಒಳ್ಳೆ ಫ್ರೈ ಆಗಬೇಕು, ಇಲ್ಲಾಂದರೆ ಪದಾರ್ಥ ಲೋಳೆ ಲೋಳೆ ಬರ್ತದೆ ಮತ್ತು ಹಸಿ ವಾಸನೆ ಬರ್ತದೆ. ಈಗ ಒಂದು 1.5 ಸ್ಪೂನಷ್ಟು ಕೊತ್ತಂಬರಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದು ಸ್ವಲ್ಪ ಬಿಸಿ ಆಗಲಿ. ಚಮಚದ ತುದಿಯಲ್ಲಿ ಸ್ವಲ್ಪ ಸಾಸಿವೆ. ಈಗ ಇದು ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಒಂದು ಅರ್ಧದಷ್ಟು ಈರುಳ್ಳಿ, ಹಾಗೆಯೇ ರುಚಿಗೆ ಅನುಸಾರವಾಗಿ ಹುಣಸೆ ಹಣ್ಣು, ಹುಳಿ ಎಷ್ಟು ಬೇಕು ಅಂತ ನೋಡಿಕೊಂಡು ಹುಣಸೆ ಹಣ್ಣು ಹಾಕಿದರೆ ಆಯಿತು. ಮೀನಿನ ಪ್ರಕಾರ ಹುಣಸೆ ಹಾಕುದು. ಮೀನಿಗೆ ಎಷ್ಟು ಮೆಣಸು ಹಾಕ್ತೇವೆ ಅದೇ ಪ್ರಕಾರ ಹುಣಸೆ ಹಣ್ಣು ಹಾಕಿ. ಈಗ ಮಸಾಲೆ ಎಲ್ಲ ಫ್ರೈ ಆಗಿದೆ. ಇದು ಜಸ್ಟ್ ಸ್ವಲ್ಪ ಒಂದು ಮಿಕ್ಸ್ ಕೊಟ್ಟು ಒಂದು ಒಂದು ನಿಮಿಷ ಇದನ್ನು ಮಿಕ್ಸ್ ಕೊಡುವ, ಫ್ರೈ ಮಾಡುವ. ಈಗ ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ಇದನ್ನೊಂದು ಮಿಕ್ಸಿ ಜಾರಿಗೆ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಹಾಗೇನೊಂದು ಮುಕ್ಕಾಲು ಸ್ಪೂನಷ್ಟು ಅರಶಿನ ಹಾಕಿ ಮೊದಲಿಗೆ ಇದನ್ನು ಪುಡಿ ಮಾಡುವ. ನೋಡಿ, ಈ ರೀತಿ ಪುಡಿ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡುವ. ತುಂಬ ನೀರು ಹಾಕ್ಕೊಂಡು ತುಂಬ ನೀರಾಗಬಾರ್ದು, ಹಿಟ್ಟು ಸ್ವಲ್ಪ ಗಟ್ಟಿ ಆಗಬೇಕು. ಹಿಟ್ಟಲ್ಲ, ಸಾರಿ, ಮಸಾಲೆ. ಈಗ ನೋಡಿ, ಮಸಾಲೆ ಗ್ರೈಂಡ್ ಮಾಡಿದ್ದೇನೆ. ಈಗ ನಮಗೆ ಸಾರು ಮಾಡಲಿಕ್ಕೆ ಎಷ್ಟು ಬೇಕು ನೋಡಿ, ಅಷ್ಟು ಮಸಾಲೆಯನ್ನು ತೆಗೆಯುವ. ಮಸಾಲೆ ಬೇಕಾದರೆ ಮತ್ತೆ ಕೂಡ ಸ್ವಲ್ಪ ಆ್ಯಡ್ ಮಾಡ್ಬೋದು. ಆದರೆ ಇದಕ್ಕೆಲ್ಲ ಆ್ಯಡ್ ಮಾಡಿದ ಮೇಲೆ ಮತ್ತೆ ಈ ಮಸಾಲವನ್ನು ನಮಗೆ ಗ್ರೇವಿಗೆ ಹಾಕಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ನೋಡಿ, ಸ್ವಲ್ಪ ಮಸಾಲೆ ಇದರಲ್ಲಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಈಗ ಈ ಮೀನಿನ ಮಸಾಲೆಗೆ ನೋಡಿ ಒಂದು ಮೊಟ್ಟೆ ತಗೊಂಡಿದ್ದೇನೆ. ನಿಮಗೆ ಈ ಮೊಟ್ಟೆಯನ್ನು ಈ ರೀತಿ ಹೊಟ್ಟೆ ಮಾಡಬೇಕು, ಯಾಕೆ ಅಂದರೆ ವೈಟ್ ಇದು ಮಾತ್ರ ನಮಗೆ ಸಾಕು. ಅದಕ್ಕೆ ನೋಡಿ, ಈ ರೀತಿ ವೈಟ್ ಇದು ಹಾಕಬೇಕು. ಕೈ ಹಿಡಿದು ಹಾಕಿದರೆ ಆಯಿತು. ಇದು ಬೀಳುವವರೆಗೆ ತುಂಬ ಲೆಂತ್ ಆಗ್ತದೆ ವಿಡಿಯೋ. ನೋಡಿ, ಈಗ ಇದಕ್ಕೆ ಒಂದು ಒಂದು ಸ್ಪೂನಷ್ಟು ಅಥವಾ ಒಂದು 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟು.
ಹಾಗೆ ನಂದು 1 ಸ್ಪೂನಷ್ಟು ಕಾರ್ನ್ಫ್ಲವರ್. ನೋಡಿ, ನಾನು ಇದಕ್ಕೆ ಉಂಟಲ್ಲ, ಅದಕ್ಕೇನೆ ಜಾಸ್ತಿ ಹಾಕಿದ್ದು ಯಾವುದು ಕಾಳು ಮೆಣಸು. ಯಾಕೆಂದರೆ ಇಷ್ಟೆಲ್ಲ ಹಾಕುವಾಗ ಚಪ್ಪೆ ಆಗ್ತದಲ್ವ, ಅದಕ್ಕೆ ಕಾಳು ಮೆಣಸು ಖಡಕ್ ಹಾಕಿದ್ದು, ಖಾರ ಆಗಲಿ ಅಂತ. ಈಗ ಇದನ್ನೊಂದು ಮಿಕ್ಸ್ ಮಾಡಿ ತೆಗೆಯುವ. ನೋಡಿ, ಇಷ್ಟು ಮಿಕ್ಸ್ ಆಯಿತು, ಸಾಕು. ಇನ್ನು ನಾವು ಕೈಯಲ್ಲೇ ಮಿಕ್ಸ್ ಮಾಡುವ. ನೋಡಿ, ಮಿಕ್ಸಿಯಲ್ಲಿ ಎಂತ ಅಂಟ್ಲಿಲ್ಲ, ವೇಸ್ಟ್ ಏನಾಗುದಿಲ್ಲ. ಇಲ್ಲದೆ ನೀವು ಅನ್ಕೋಬಹುದು ಮಿಕ್ಸಿಯಲ್ಲಿ ಮತ್ತೆ ಮಸಾಲೆ ಇರುವುದಿಲ್ವ, ಅದು ಮಿಕ್ಸಿ ತೊಳೆದ ನೀರು ವೇಸ್ಟ್ ಆಗುದಿಲ್ವಾ ಅಂತ. ನೋಡಿ, ಎಲ್ಲಿ ವೇಸ್ಟ್ ಆಯಿತು? ಮಿಕ್ಸಿಯಲ್ಲಿ ಎಂತ ಇಲ್ಲ. ನೋಡಿ ನೋಡಿ, ನಮ್ಮದು ಮಸಾಲೆ ಕೂಡ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸುವ. ಮತ್ತು ಮೆಣಸಿನ ಮಸಾಲೆ ಕಮ್ಮಿ ಅಂತಾದರೆ ಈಗ ಸ್ವಲ್ಪ ಸೇರಿಸಿದರೆ ಆಯಿತು. ಉಪ್ಪೆಲ್ಲ ಚೆಕ್ ಮಾಡಿ ಎಷ್ಟು ಬೇಕೋ ಅಷ್ಟು ಮೀನು ಹಾಕುವ. ಈಗ ಇದೊಂದು 10 ನಿಮಿಷ ಮಸಾಲೆ ಎಳ್ಕೊಳ್ಳಿ. ಫ್ರಿಜ್ಜಲ್ಲಾದರೂ ಇಡ್ಬೋದು, ಹೊರಗಡೆ ಆದರೂ ಇಡ್ಬೋದು. ಈಗ ನಾವು ಪುಳಿ ಮುಂಚೆ ಮಸಾಲವನ್ನು ಕುದಿಸಿ, ಈಗ ಈ ಮಸಾಲೆಗೆ ಬೇಕಾದಷ್ಟು ನೀರು ಹಾಕಿ ನೋಡಿಕೊಂಡು ದಪ್ಪ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಕುದಿಲಿಕ್ಕೆ ಇಡುವ. ಇದಕ್ಕೆ ಕಾಯಿ ಮೆಣಸು ಬೇಕಾದರೆ ಮತ್ತು ಈರುಳ್ಳಿ ಎಲ್ಲ ಬೇಕಾದರೆ ಹಾಕಿ. ನಾನು ಎಂತ ಹಾಕುವುದಿಲ್ಲ, ಶುಂಠಿಯನ್ನು ಆಲ್ರೆಡಿ ಹಾಕಿ ಆಗಿದೆ. ಇನ್ನು ಕಾಯಿ ಮೆಣಸು ಈರುಳ್ಳಿ ಎಲ್ಲ ಬೇಡ. ಈಗ ಮಸಾಲೆ ಒಳ್ಳೆ ಕುದೀತಾ ಇದೆ. ಈಗ ಇದಕ್ಕೆ ಮೀನನ್ನು ಸೇರಿಸಿ ಮಿಕ್ಸ್ ಮಾಡುವ. ಒಂದು ಸಣ್ಣ ಕುದಿ ಬಂದರೆ ಸಾಕು. ಮೀನು ಸೇರಿಸಿ ಸಣ್ಣ ಕುದಿ ಬಂತು, ಸಾಕು. ಈಗ ಇದಕ್ಕೆ ಮಸಾಲೆ ಎಳ್ಕೊಳ್ಳಿ, ಕರಿಗೆ ಮಸಾಲೆ ಎಳ್ಕೊಳ್ಳಿ. ಈಗ ಫ್ರೈ ಮಾಡುವ ಹೊತ್ತು. ನೋಡಿ, ನಾನಿದರ ಮೊಟ್ಟೆಗೆ ಕೂಡ ಮಸಾಲೆ ಹಾಕಿ ಇಟ್ಟಿದ್ದೇನೆ. ನೋಡಿ, ಇದನ್ನು ಈ ರೀತಿ ಮಸಾಲೆ ಮಾಡಿ ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡಬೇಕು, ಇನ್ನೂ ಸೂಪರ್ ಆಗ್ತದೆ. ಈ ಮೊಟ್ಟೆ ಬೂತಾಯಿಗೆ ಎಣ್ಣೆ ಸ್ವಲ್ಪ ಕಡಿಮೆ. ತವ ಬಿಸಿ ಆದಮೇಲೆ ಮಸಾಲೆಯನ್ನು ಮೀನಿಗೆ ಮೆತ್ತಿಸಿ ಮೆತ್ತಿಸಿ ಹೀಗೆ ಹಾಕಿದರೆ ಆಯಿತು. ಒಂದು ಸೈಡ್ ಫ್ರೈ ಆದಮೇಲೆ ಮತ್ತೊಂದು ಸೈಡ್ ಟರ್ನ್ ಮಾಡಿ ಹಾಕಿದರೆ ಆಯಿತು. ಕೆಲವರಿಗೆ ಮೀನು ತುಂಬ ರೋಸ್ಟ್ ಆದರೆ ಇಷ್ಟ ಆಗೋದು, ಕೆಲವರಿಗೆ ಸ್ವಲ್ಪ ಮೆದು ಮೆದು ಇದ್ದರೆ ಇಷ್ಟ ಆಗೋದು. ನನಗೆ ಸ್ವಲ್ಪ ಮೆದು ಮೆದು ಇದ್ದರೆ ಇಷ್ಟ, ಅದಕ್ಕೆ ನಾನು ಇದನ್ನು ಮೆದು ಮೆದು ಇದ್ದದನ್ನು ತೆಗಿತಾ ಇದ್ದೇನೆ. ಇನ್ನು ಮನೆಯವರಿಗೆ ರೋಸ್ಟ್ ಆಗಲಿಕ್ಕೆ ಬಿಡುವ. ಒಳ್ಳೆ ರೋಸ್ಟ್ ಆಯಿತು, ತೆಗೆಯುವ.
ಈಗ ಹಾಕುವ ಮೀನಿನ ಮೊಟ್ಟೆ. ಮೀನಿನ ಮೊಟ್ಟೆಗುಂಟಲ್ಲ ಸಾಧಾರಣ ಮಸಾಲೆ ಅಂಟುದಿಲ್ಲ, ಈ ರೀತಿ ಮಾಡಿದ್ರೆ ಒಳ್ಳೆ ಅಂಟ್ತದೆ. ಈಗ ಮೀನಿನ ಮೊಟ್ಟೆ ಫ್ರೈ ಕೂಡ ರೆಡಿ ಆಯಿತು. ಮೀನಿನ ಮೊಟ್ಟೆ ಇದು. ಈಗ ಇನ್ನೊಂದು, ಇದು ಹೇಳದೊಂದು ರೆಸಿಪಿ, ಇದನ್ನು ಹೇಳಲೇ ಇಲ್ಲ. ನಾವು ಮೀನಿಗೆ ಮೊಟ್ಟೆ ಹಾಕಿದ್ದೇವಲ್ಲ, ಆ ಮೊಟ್ಟೆ ಒಂದು ಉಳಿದಿದೆ ಅಲ್ವಾ, ಅದನ್ನು ಯಾಕೆ ವೇಸ್ಟ್ ಮಾಡೋದು? ಅದನ್ನು ಈ ರೀತಿ ತವಕ್ಕೆ ಹಾಕುವ. ನಂತರ ನೋಡಿ, ಇಷ್ಟೇ ಇಷ್ಟು ಮಸಾಲೆ ಉಳಿದಿದೆ, ಎಲ್ಲ ಮೀನು ಮೊಟ್ಟೆ ಎಲ್ಲ ಫ್ರೈ ಆಗಿ. ಇದನ್ನು ಇದರ ಮೇಲೆ ಹಾಕಿ, ಬೇಕಾದ್ರೊಂದು ಮಸಾಲೆ ಮತ್ತು ಈ ಮೊಟ್ಟೆಯನ್ನು ಗ್ಲಾಸಲ್ಲಿ ಹಾಕಿ ಮಿಕ್ಸ್ ಕೂಡ ಮಾಡಿ ಹಾಕ್ಬೋದು. ಅಥವಾ ನೋಡಿ, ಈ ರೀತಿ ಮೊಟ್ಟೆ ಮೇಲೆ ಹಾಕಿ ಈ ರೀತಿ ಮಸಾಲೆಯನ್ನು ಮಿಕ್ಸ್ ಮಾಡಿದರೆ ಆಯಿತು. ನೋಡಿ ನೋಡಿ, ಒಂದು ಚೂರು ಕೂಡ ಯಾವುದು ಕೂಡ ವೇಸ್ಟ್ ಆಗಲಿಲ್ಲ. ತೆಗೆಯುವ ನೋಡಿ.
ಒಂದೇ ಒಂದು ಮಸಾಲೆಯಲ್ಲಿ ಫ್ರೈ ಆಯಿತು, ಪುಳಿ ಮುಂಚೆ ಆಯಿತು, ಆಮ್ಲೆಟ್ ಕೂಡ ಆಯಿತು, ಹಾಗೆಯೇ ಮೀನಿನ ಮೊಟ್ಟೆ ಕೂಡ ಫ್ರೈ ಆಯಿತು. ಒಂದೇ ಒಂದು ಮಸಾಲ ನೋಡಿದ್ರಲ್ಲ, ತುಂಬ ಸಖತ್ತಾಗಿದೆ. ಇವತ್ತು ಈ ಮಸಾಲೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಆಯಿತಾ?